أشهد أن لا إله إلا الله وأشهد أن محمدا رسول الله وأشهد أن عيسى ابن مريم عبده ورسوله وأشهد أن الجنة حق وأشهد أن النار حق. Allahu Akbar! Allahu Akbar! Allahu Akbar!
ಅಸ್ಸಲಾಮು ಅಲೈಕುಂ. ಏಷ್ಯಾದ ಏಕೈಕ ಕ್ಯಾಥೋಲಿಕ್ ರಾಷ್ಟ್ರವಾದ ಫಿಲಿಪೈನ್ಸ್ನಲ್ಲಿ 100ಕ್ಕೂ ಹೆಚ್ಚು ಸೈನಿಕರು ಇಸ್ಲಾಂ ಧರ್ಮವನ್ನು ಸ್ವೀಕರಿಸುವ ಆ ಸುಂದರವಾದ ದೃಶ್ಯವನ್ನು ನಾವು ಈಗ ನೋಡಿದೆವು. ಅಲ್ಹಮ್ದುಲಿಲ್ಲಾ, ಎಂತಹ ಅದ್ಭುತವಾದ ದೃಶ್ಯ! ಇಂದು ವಿಶ್ವದಾದ್ಯಂತ ಅತಿ ವೇಗವಾಗಿ ಹರಡುತ್ತಿರುವ ಧರ್ಮಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಶುದ್ಧವಾದ ಇಸ್ಲಾಂ. ಇದು ದಿನೇ ದಿನೇ ಹೆಚ್ಚುತ್ತಿದೆ. ಯುರೋಪಿಯನ್ ದೇಶಗಳಲ್ಲೂ ಇಸ್ಲಾಂ ತನ್ನ ಸ್ವಾಭಾವಿಕತೆಯೊಂದಿಗೆ ಬೆಳೆಯುತ್ತಿದೆ. ಇದರಿಂದಾಗಿ ಅನೇಕರು ಇಸ್ಲಾಂ ಧರ್ಮವನ್ನು ಸ್ವೀಕರಿಸುತ್ತಿದ್ದಾರೆ. ಅವರು ಇಸ್ಲಾಂ ಬಗ್ಗೆ ಮಾತನಾಡುವ ಮಾತುಗಳನ್ನು ಕೇಳಿದರೆ ನಮ್ಮಂತಹ ಜನ್ಮತಃ ಮುಸ್ಲಿಮರಾದವರು ಒಂದು ಆಳವಾದ ಚಿಂತನೆಯಲ್ಲಿ ಮುಳುಗಬೇಕಾದ ಅಗತ್ಯವಿದೆ ಎಂಬುದು ಸತ್ಯ. ಇಸ್ಲಾಂ ಶಾಂತಿಯ ಧರ್ಮ. ಆದರೆ ಇಸ್ಲಾಂನ ಶತ್ರುಗಳು ಇಸ್ಲಾಂನು ವಿಶ್ವಕ್ಕೆ ದ್ವೇಷದ ಧರ್ಮವೆಂದು ತೋರಿಸಲು ಪ್ರಯತ್ನಿಸುತ್ತಾರೆ. ಆದರೆ ಇತಿಹಾಸದ ಪುಟಗಳನ್ನು ತೆರೆದರೆ ಇಸ್ಲಾಂ ಎಂಬುದು ಶಾಂತಿ ಮತ್ತು ಕರುಣೆಗೆ ಆಧಾರವಾದ ಧರ್ಮವೆಂದು ನಾವು ಕಾಣುತ್ತೇವೆ. ವಿಮರ್ಶೆಗಳು ಬಂದರೂ ಇಂದಿಗೂ ಜನರು ಇಸ್ಲಾಂ ಕಡೆಗೆ ಆಕರ್ಷಿತರಾಗುತ್ತಿದ್ದಾರೆ. ಇದಕ್ಕೆ ದೊಡ್ಡ ಸಾಕ್ಷಿಯೇ ನಾವು ಈಗ ನೋಡಿದ ಆ ವಿಡಿಯೋ. ಅಲ್ಲಾಹು ಎಲ್ಲರಿಗೂ ಮಾರ್ಗದರ್ಶನ, ಇಸ್ಲಾಂನಲ್ಲಿ ದೃಢವಾದ ವಿಶ್ವಾಸ ಮತ್ತು ಈಮಾನ್ನೊಂದಿಗೆ ಸಾಯಲು ಸಾಧ್ಯವಾಗುವ ಆ ಮಹಾನ್ ಒಳಿತನ್ನು ನೀಡಲಿ. ಆಮೀನ್.